ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಚನದಲ್ಲಿ Basavanna ವರು ಹೇಳ್ತಾ ಇರೋದು ಏನಂದರೆ, ಈ ಸಂಸಾರ ಅನ್ನುವಂತಹ ಒಂದು ಅರಣ್ಯದಲ್ಲಿ ದಾರಿ ಕಾಣದೆ ಪರಿತಪಿಸ್ತಾ ಇರುವಂತಹ ಒಂದು ಜೀವಿಯ ಚಿತ್ರಣ ಈ ವಚನದಲ್ಲಿ ಇದೆ. ಈ ವಚನ ಪ್ರಾರಂಭ ಆಗೋದು ಹೀಗೆ: ಅಡವಿಯೊಳಗೆ ಹೊಲಬುಗೆಟ್ಟು ಪಶುವಿನಂತೆ ಅಂಬೆ ಅಂಬೆ ಎಂದು ಕರೆಯುತ್ತಲಿದ್ದೇನೆ, ಅಂಬೆ ಅಂಬೆ ಎಂದು ಹೊರಳುತ್ತಲಿದ್ದೇನೆ, ಕೂಡಲ ಸಂಗಮ ದೇವ ಬಾಳು ಬಾಳೆಂಬನ್ನಕ್ಕ. ವಚನದ ಅರ್ಥ ತುಂಬ ಸ್ವಾರಸ್ಯಕರವಾಗಿದೆ. ಕಾಡಲ್ಲಿ ಹಸು ಹಸುರಿನ ಆಸೆಗೆ ತಿರುಗ್ತಾ ಎಲ್ಲೋ ಹೋಗಿ ದಾರಿ ತಪ್ಪಿ ಮುಂದೆ ದಾರಿ ಕಾಣದೆ ಅಂಬ ಅಂಬ ಅಂತ ಹೊರಳ್ತಾ ತಿರುಗ್ತಾ ಇದೆ. ನನ್ನನ್ನು ಯಾರಾದರೂ ಬಂದು ಕಾಪಾಡ್ತಾರಾ ಅಂತ ಓಡಾಡ್ತಾ ಇದೆ. ಹೆಚ್ಚು ಕಡಿಮೆ ಆದರೆ ಹುಲಿ ಬಾಯಿಗೆ ತುತ್ತಾಗಿ ಹುಲಿಗೆ ಆಹಾರ ಆಗುವಂತಹ ಅಪಾಯ ಕೂಡ ಇರುತ್ತೆ. ಹಾಗೆ ಒಬ್ಬ ಮನುಷ್ಯ ಜೀವಿ ಕೂಡ ಈ ಸಂಸಾರ ಅನ್ನುವಂತಹ ಕಾಡಿನಲ್ಲಿ ವಿಷಯ ಸುಖಗಳ ಆಕರ್ಷಣೆಗಳಿಂದ ದಾರಿ ತಪ್ಪಿ ಹೋಗ್ತಾ ಇದೆ. ವಿಷಯ ಸುಖಗಳು ಅಂತ ಅಂದರೆ ದೇಹದ ಚಟ ಆಗಿರ್ಬೋದು, ಯಾವುದೇ ಒಂದು ಕೆಟ್ಟ ಅಭ್ಯಾಸ ಆಗಿರ್ಬೋದು, ಆಕರ್ಷಣೆ ಒಳಗಾಗಿ ದಾರಿ ತಪ್ಪಿ ಹೋಗ್ತಾ ಇದೆ. ಸನ್ಮಾರ್ಗ ಕಾಣದೆ ಪರಿತಪಿಸ್ತಾ ಇದೆ. ಈ ಕೆಟ್ಟ ಪರಿಸ್ಥಿತಿಯಿಂದ ಆಚೆ ಬಂದು ಒಂದು ಸನ್ಮಾರ್ಗವನ್ನು ಪಡಿಬೇಕು ಅಂತ ಅಂದರೆ ಶಿವಕೃಪೆ ಇಲ್ಲದೆ ಬೇರೆ ಯಾವುದೇ ದಾರಿ ಇಲ್ಲ, ಯಾವುದೇ ಮಾರ್ಗ ಇಲ್ಲ ಅಂತ Basavanna ವರು ಹೇಳ್ತಾ ಇದ್ದಾರೆ. ಆ ಶಿವನೇ ಕರುಣಿಸಿ ಬಾಳು ಬಾಳು ಅಂತ ಅಭಯ ಹಸ್ತವನ್ನು ಇಡಬೇಕು. ದೇವರೇ ನೀನು ಚೆನ್ನಾಗಿರು ಅಂತ ಆಶೀರ್ವಾದ ಮಾಡಬೇಕು. ಆ ರೀತಿ ನಾವು ಲಿಂಗರಹಸ್ಯವನ್ನು ಬೋಧನೆ ಮಾಡಬೇಕು, ಲಿಂಗರಹಸ್ಯವನ್ನು ತಿಳಿದು ಅದನ್ನು ಮುನ್ನಡೆಸಬೇಕು ಅಂತ Basavanna ವರು ಈ ವಚನದ ಮೂಲಕ ತಿಳಿಸಿದ್ದಾರೆ. ಇನ್ನೂ ಒಂದು ವಿಷಯ ಈ ವಚನದಲ್ಲಿ ಅಡಕವಾಗಿದೆ. ಏನು ಅಂತ ಅಂದರೆ, ಭಕ್ತ ಮತ್ತು ಭಗವಂತರ ಸಂಬಂಧವನ್ನು ಒಂದು ತಾಯಿ ಮತ್ತು ಕರುವಿನ ಸಂಬಂಧದಂತೆ ವಾತ್ಸಲ್ಯದಿಂದ ಬಂಧಿತವಾಗಿದೆ ಅನ್ನೋ ವಿಷಯವನ್ನು ಸಹ ಈ ವಚನದಲ್ಲಿ Basavanna ವರು ತಿಳಿಸಿದ್ದಾರೆ. ಈ ವಚನದ ಅರ್ಥ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಲೇಬೇಡಿ. ಧನ್ಯವಾದಗಳು.